ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳಪ್ಪನವರ ಕಾರ್ಯಕ್ರಮದ ಸಂಬಂಧ ಬಂದಿದ್ದು. ರಾಜಕೀಯ ಯಾವುದೂ ಮಾತನಾಡದಲ್ಲೇ ಹೋಗ್ಬೇಕು ಅಂದರೆ ನೀವು ಹಿಡ್ಕೊಂಡು ಕೂತ್ಬಿಟ್ಟಿದ್ದೀರಿ. ನೋಡಿ, ಇಡೀ ದೇಶದಲ್ಲಿ ಮೋದಿಯವರ ಒಂದು ಸುನಾಮಿ ಇದೆ. ದೇಶದ ಬಡ ಜನ ಇವತ್ತು ನರೇಂದ್ರ ಮೋದಿಯವರ ಹೆಸರಿನಲ್ಲಿ ಒಂದು ಹೊಸ ಆಶಯವನ್ನು, ಕನಸನ್ನು ಕಾಣ್ತಾ ಇದ್ದಾರೆ. ನಾನು ಭಾಳ ಕಾನ್ಫಿಡೆಂಟಾಗಿ ಹೇಳಬಲ್ಲೆ, ಆತ್ಮವಿಶ್ವಾಸದಿಂದ ಹೇಳಬಲ್ಲೆ, ಕರ್ನಾಟಕದಲ್ಲಿ ಈ ಬಾರಿ ಕನಿಷ್ಠ ಅಂದರೆ 25 ಸೀಟ್ಗಳನ್ನು ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತೆ. ಆ ಕಾರಣಕ್ಕೇನೆ ಇವತ್ತು ಕಾಂಗ್ರೆಸ್ನ ಮಂತ್ರಿಗಳು ಕೂಡ ಈ ಸತ್ಯ ಅವ್ರಿಗೆ ಗೊತ್ತಿರೋದ್ರಿಂದ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಲಿಕ್ಕೆ ಅವರು ಹಿಂದೇಟು ಹಾಕ್ತಾ ಇದ್ದಾರೆ. ಜನರ ಮನಸ್ಸು, ಜನರ ಸಂಕಲ್ಪ ಮೋದಿಯ ಜೊತೆಗಿದೆ. ಕರ್ನಾಟಕದಲ್ಲಿ ಅಭೂತಪೂರ್ವವಾದಂಥ ಗೆಲುವು ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿಯವರಿಗೆ ಜನ ಕೊಡೋರಿದ್ದಾರೆ.
ಇಲ್ಲ, ನಿಮ್ಮ ಇವನ್.
ನಿಮ್ಮ ಪ್ರಶ್ನೆಗೆ ಒಂದು ಪದ ಬಳಸಿದೆ. ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿರುವಂಥದ್ದು ಮೋದಿ ಸುನಾಮಿ ಅಂತ. ಸುನಾಮಿಯನ್ನು ಯಾರೂ ಅಡ್ಗಾಲ್ ಹಾಕ್ಲಿಕ್ಕಾಗಲ್ಲ, ಗೋಡೆ ಕಟ್ಟಲಿಕ್ಕಾಗಲ್ಲ, ಅದಕ್ಕೆ ಡ್ಯಾಮ್ ಕಟ್ಟಲಿಕ್ಕಾಗಲ್ಲ. ಸುನಾಮಿ ಬಂದರೆ ಅದು ಎಲ್ಲರನ್ನ ಅಪ್ಪಳಿಸಿ ಬರುವಂಥದ್ದು, ಎಲ್ಲ ಅಡ್ಡಗೋಡೆಗಳನ್ನು ಮೀರಿ ಬರುವಂಥದ್ದೇ ಸುನಾಮಿ. ಸೊ ಆ ಅಡ್ಡಗೋಡೆಗಳು ಯಾರೇ ಕಟ್ಟಲಿ, ಅದನ್ನು ಮೀರಿ ನರೇಂದ್ರ ಮೋದಿಯ ಸುನಾಮಿ ಕರ್ನಾಟಕದಲ್ಲಿ ಕನಿಷ್ಠ 25 ಸೀಟನ್ನು ಪಡ್ಕೊಳ್ಳೋದ್ರಲ್ಲಿ ಯಾರೂ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗೋದು.
28 ಸ್ಥಾನಗಳನ್ನು ತಗೊಂಡ್ಬರ್ತೀವಿ ಅಂತೇಳಿ ರಾಜ್ಯಾಧ್ಯಕ್ಷರಾಗಿದ್ದಾರೆ ಹೈಕಮಾಂಡ್.